Sandalwood ಹಿರಿಯ ನಟ ಉಮೇಶ್ ಇನ್ನಿಲ್ಲ. ಅನಾರೋಗ್ಯದಿಂದ ಬಳಲ್ತಾ ಇದ್ದ ಉಮೇಶ್ ವಿಧಿವಶರಾಗಿದ್ದಾರೆ. ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಕೊನೆಯುಸಿರನ್ನು ಎಳೆದಿದ್ದಾರೆ. ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಹಿರಿಯ ನಟ ಉಮೇಶ್ ಚಿಕಿತ್ಸೆಗಾಗಿ ಕಿದ್ವಾಯಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ಸದ್ಯಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇನ್ನು ಅಭಿಮಾನಿಗಳು, ಚಿತ್ರರಂಗದ ಗಣ್ಯರಿಂದ ಅಂತಿಮ ನಮನವನ್ನ ಸಲ್ಲಿಕೆ ಮಾಡಲಾಗುತ್ತೆ. ಇನ್ನು ಸಂಜೆ ಬ್ರಾಹ್ಮಣ ಸಂಪ್ರದಾಯದಂತೆ ಉಮೇಶ್ ಅಂತ್ಯಕ್ರಿಯೆಯನ್ನ ಮಾಡಲಾಗುತ್ತೆ. ಬೆಂಗಳೂರಿನ ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರವನ್ನು ಕೂಡ ಮಾಡಲಾಗುತ್ತೆ.
ಹೇಳಿದ್ದಾರೆ, ನೋಡೋಣ, ಅದು ಡಿಸಿಷನ್ ತಗೋತಾರೆ ಎಲ್ಲ ಸೇರಿ ದೊಡ್ಡವರು.
ಎಷ್ಟು ದಿವಸದಿಂದ ಹುಷಾರಿರಲಿಲ್ಲ ಮೇಡಮ್ ತಂದೆಯವರಿಗೆ?
ಫ್ರಮ್ 10th, October 10 fracture ಆಯ್ತು.
okay. ಹಾಂ ಹಾಂ.
ಅಕ್ಟೋಬರ್ 10 ಫ್ರ್ಯಾಕ್ಚರ್ ಆಯಿತು, ಬಿದ್ದು ಬಚ್ಚ ಮನೆ. ಆವಾಗ ಆಸ್ಪತ್ರೆ ಶಾಂತ ಮಲ್ಟಿ ಸ್ಪೆಷಾಲಿಟಿಗೆ ಹೋದಾಗ ಆವಾಗ ಗೊತ್ತಾಯಿತು ಆಲ್ರೆಡಿ 4th stage ಇದೋಗಿದೆ, ಕ್ಯಾನ್ಸರ್ ಆಗಿದೆ ಅಂತ ಹೇಳಿ.
ಇಲ್ಲಿ ಕಿದ್ವಾಯಿ ಆಸ್ಪತ್ರೆಗೆ ಕರ್ಕೊಂಬಂದು ಎಷ್ಟು ದಿನ ಆಗಿದೆ?
ಇಲ್ಲ ಆಯಿತು, 14th, from 14th ಇಲ್ಲೇ ಇದ್ದೀವಿ.
ಶಾಂತ ಆದ್ಮೇಲೆ ಕಿದ್ವಾಯಿ ನಾನೇ ಕರ್ಕೊಂಡ್ಬಂದೆ ಅಲ್ಲಿಂದ.
ಫ್ರಮ್ 14th ಇಲ್ಲೇ ಇದ್ದೀವಿ. ಮಧ್ಯೆ ಒಂದು ಡಿಸ್ಚಾರ್ಜ್ ಮಾಡಿ ಹುಷಾರಾಯಿತು ಅಂತ ಎಗೇನ್ ವಾಮಿಟ್ ಸ್ಟಾರ್ಟ್ ಆಯ್ತು, ಮತ್ತೆ ಬಂದಿದ್ದೀವಿ.
ನಿನ್ನೆ ಹೇಗಿತ್ತು ಆರೋಗ್ಯದ ಪರಿಸ್ಥಿತಿ?
ಅದೇ ಮಾತೆಲ್ಲ ಇದಾಗ್ತಿರ್ಲಿಲ್ಲ. ರಮೇಶ್ ಭಟ್ ಅವರೆಲ್ಲ ಬಂದವರು. ರಾತ್ರಿ ಎಲ್ಲ ಇಲ್ಲ, ಮಾತು ಇದಾಗ್ಬಿಟ್ಟಿತ್ತು, ಫುಲ್ ನಿಂತೋಗಿತ್ತು. ಆಮೇಲೆ ರಾತ್ರೆಲ್ಲ ನೀವು ನೋಡ್ತಾ ಇದ್ದ ಅವಾಗೇನೋ ಹಿಂಗೆ ಹೇಳಿ ಸನ್ನೆ ಮಾಡ್ತಾ ಇರುತ್ತೆ ಕಣ್ಣು.
ತುಂಬಾ ಕಡಿಮೆ ಆಯ್ತಾ ಬಂತು. ಅವ್ರದ್ದು ನಂದು ಏನ್ ಋಣ ಇದೆಯೋ ಗೊತ್ತಿಲ್ಲ. ಹತ್ರ ಮಾತಾಡ್ತಾ ಇದ್ದೆ, ಏನಂತ ಬಾಡಿ ಚೆಕಪ್ ಮಾಡಿ ಕಳಿಸ್ಬಿಡೋಣ ಸರ್, ಹೆಂಗೂ ಬಂದಿದ್ದಾರೆ, ಮನೇಲಿ ಯಾರು ಗಂಡು ಮಕ್ಳಿಲ್ಲ. ಇಲ್ಲ ಸರ್, ಒಂದ್ಸಲ ಫುಲ್ ಬಾಡಿ ಚೆಕಪ್ ಮಾಡೋಣ ಅಂದೆ. ಪರವಾಗಿಲ್ವಾ ಮಾಡಿಸ್ತೀರಾ ಅಂದ್ರು. ಹ್ಞೂ ಸರ್ ಮಾಡಿಸ್ತೀನಿ, ಯಾರನ್ನೋ ನಮ್ಮ ಕಲಾವಿದ್ರು ಕೇಳ್ಕೊಂಡ್ರೆ ಕೊಡ್ತಾರೆ, ಏನು ತೊಂದರೆ ಇಲ್ಲ ಅಂತಂದಾಗ ಸಂಜೆ ಎಲ್ಲ ಚೆಕಪ್ ಮಾಡಿಸಿದಾಗ ಕ್ಯಾನ್ಸರ್ ಅಂತ ಗೊತ್ತಾಯ್ತು. ಅದಾದ್ಮೇಲೆ ನಿಮ್ಮೆಲ್ಲ ಮಾಧ್ಯಮಕ್ಕೆ ಕರೆದು ನಾನು ವಿಷಯ ತಿಳಿಸ್ದೆ ನಿಮಗೆ. ಹೀಗೆ ಜೊತೆಲೇ ಇದ್ವಿ, ಓಡಾಡ್ಕೊಂಡು ನೋಡ್ತಾ ಇದ್ದೆ. ಮೊನ್ನೆ ಕೂಡ ನಾನು ಗಿರ್ಜಮ್ಮ ಬಂದು ನೀರು ಕೂಡ ಅವ್ರಿಗೆ ಕುಡಿಸಿದ್ವಿ. ಗಿರ್ಜಮ್ಮ ನಾನು ನೆನ್ನೆ ಎಲ್ಲ ಮೊನ್ನೆ ಬಂದು ಮಾತಾಡಿಸ್ಕೊಂಡು ಗುರ್ತಿಡಿದ್ರು. ಇವತ್ತು ಬೆಳಗ್ಗೆ ಇಲ್ಲ ಅಂತ ಗೊತ್ತಾದ ತಕ್ಷಣ ಮಾಧ್ಯಮದ ಗ್ರೂಪಲ್ಲಿ ನಾನು ಹಾಕಿದ ತಕ್ಷಣ ಕಲಾಕ್ಷೇತ್ರ, ಯಾಕಂದ್ರೆ ಅವ್ರು ಹಿರಿಯ ಕಲಾವಿದರು.